ಹಾಯ್ ಫ್ರೆಂಡ್ಸ್, ಸುಮಾರು ದಿನ ಆಗಿತ್ತು ವಿಡಿಯೋ ಮಾಡ್ದಲೆ. ಇವತ್ತು ಬೆಂಗಳೂರಿಗೆ ಹೋಗ್ತಿದ್ದೆ, ಹಾಗಾಗಿ ವಿಡಿಯೋ ಮಾಡ್ತಿದ್ದೀನಿ. ಈಗ ಮದ್ದೂರಲ್ಲಿ ಇದ್ದೀನಿ. ಮದ್ದೂರಲ್ಲಿ ಒಂದು ಹೋಟ್ಲು ಫೇಮಸ್ ಇದೆ, ರಾಮಣ್ಣ ಹೋಟ್ಲ್ ಅಂತ. ಅಲ್ಲಿಗೆ ತಿಂಡಿ ತಿನ್ನೋಣ ಅಂತ ಬಂದಿದ್ದೀನಿ. ಇಲ್ಲೇ ಇದೆ ನೋಡಿ ಹೋಟ್ಲು. ಇದೆ ಹೋಟ್ಲ್ ಅದು, ರಾಮಣ್ಣ ಹೋಟ್ಲ್ ಅಂತ. ಫ್ರೆಂಡ್ಸ್, ತಿಂಡಿ ತಿನ್ಕೊಂಡು ಈಗ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀನಿ. ಒಂಬತ್ತುವರೆಗೆ ಟ್ರೈನ್ ಇದೆ. ಬೆಂಗಳೂರಿಗೆ ಹೋದ್ಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಬೆಂಗಳೂರಿಗೆ ಬರೋಕ್ಕೆ ಏನು ಕಾರಣ ಅಂದರೆ ಇವತ್ತು ಕೆ ಪಿ poornachandratejaswi ಅವ್ರ ಬರ್ಡೇ ಇತ್ತು. ಹಾಗಾಗಿ ಸಂಜೆ ಏಳು ಗಂಟೆಗೆ ಫಂಕ್ಷನ್ ಇತ್ತು. ನಾನು ಬೆಳಿಗ್ಗೆನೇ ಬೇಗನೆ ಬಂದಿದ್ದೆ, ಸ್ವಲ್ಪ ಬೆಂಗಳೂರೆಲ್ಲ ಸುತ್ತಾಡಿ. ಈಗ ಮಲ್ಲತಹಳ್ಳಿಯಲ್ಲಿರುವ ಕಲಾಗ್ರಾಮ ಎಂಬ ಒಂದು ಇದು ಆಡಿಟೋರಿಯಂ ಇದೆ ಇಲ್ಲಿ, ರಂಗಮಂದಿರ, ಅಲ್ಲಿ ಬಂದಿದ್ದೀನಿ. ಫಂಕ್ಷನ್ನು ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲೇ ಇರೋದು ಇದೇ ಆಡಿಟೋರಿಯಮು. ಈ ಫಂಕ್ಷನ್ ಯಾರು ನಡೆಸ್ತಿದ್ದಾರೆ ಅಂದರೆ kalamadhyam ಅಂತ ಯೂಟ್ಯೂಬ್ ಚಾನಲ್ ಇದೆ, ನಿಮಗೆಲ್ಲ ಗೊತ್ತಿರುತ್ತೆ. ಆ ಚಾನಲ್ನ ಓನರ್ ಆದಂಥ ಪರಮೇಶ್ ಸರ್ ಅವರು ಈ ಫಂಕ್ಷನ್ ಆರ್ಗನೈಸ್ ಮಾಡಿದ್ದಾರೆ. ಅವರೇ ಆ್ಯಕ್ಟ್ ಮಾಡ್ತಿದ್ದಾರಂತೆ. ನಾನು ಟಿಕೆಟ್ ಬುಕ್ ಮಾಡಿದ್ದೆ ಸರ್ ಕಡೆಯಿಂದಲೇ. ಇದೆ ನೋಡಿ ಹಾಲ್ ಇದು. ಇಲ್ಲೊಂದಿಷ್ಟು ಬುಕ್ ಇಟ್ಟಿದ್ದಾರೆ, ತೇಜಸ್ವಿಗಳು ಬರೆದಿರೋಂಥ ಬುಕ್ಗಳು ಮತ್ತು ಬೇರೆ ಬೇರೆ ಕವಿಗಳು ಮತ್ತು ಬರೆದಿರೋ ಆ್ಯಕ್ಟರ್ಸ್ಗಳು ಬರೆದಿರೋಂಥ ಬುಕ್ಗಳೆಲ್ಲ ಇಟ್ಟಿದ್ದಾರೆ, ನೋಡಬಹುದು ನೀವು.
ಅಂದ್ರೆ ಪೂರ್ಣಚಂದ್ರ ತೇಜಸ್ವಿ ಅವರ ಹೆಂಡತಿನೇ ಬರೆದಿರುವಂತಹ ಕೃತಿಯನ್ನ ಆಧರಿಸಿ ನಾನೇ ರಂಗರೂಪ ಮತ್ತು ನಿರ್ದೇಶನ ಮಾಡಿರುವಂಥದ್ದು. ಇಲ್ಲಿ ಬರುವ ಎಲ್ಲ ಘಟನೆಗಳು ಬುಕ್ಕಿಂದಲೇ ಎತ್ಕೊಂಡಿರೋದು, ಆದರೆ ಅದರ ಪ್ರೆಸೆಂಟೇಷನ್ ಸ್ವಲ್ಪ ನಾಟಕೀಯವಾಗಿರುತ್ತೆ. ಸೊ ನೀವು ನೋಡಿರೋ ಯಾವುದೋ ಪ್ರೊಫೆಸರು, ನೀವು ನೋಡಿರುವ ಯಾವುದೋ ಆಕ್ಟ್ರು ಅಥವಾ ಅವರ ಬಂಧುಗಳು ಹಿಂಗೆ ಆಡ್ತಿರ್ಲಿಲ್ಲ ಅಂತ ಅಂದ್ಕೊಂಡ್ರೆ ಅದು ನಾಟಕೀಯವಾಗಿ ನಾವು ಪ್ರೆಸೆಂಟ್ ಮಾಡಿರೋದು. ಸೊ ಈ ಅರಿವಿನ ಬೆಳಕಲ್ಲೇ ನಮ್ಮ ಈ ಪ್ರಾಮಾಣಿಕ ಪ್ರಯೋಗವನ್ನು ನಿಕಷ ಕೊಟ್ಟಬೇಕಂತ ಕೇಳ್ಕೊಳ್ಳುತ್ತಾ, ದಯವಿಟ್ಟು ನಿಮ್ಮ ನಿಮ್ಮ ಮೊಬೈಲ್ ದೂರವಾಣಿ ಜಂಗಮವಾಣಿ ಸಂಖ್ಯೆಯನ್ನ ನಿಷ್ಕ್ರಿಯಗೊಳಿಸಿ ಒಂದೂವರೆ ತಾಸು ದಯವಿಟ್ಟು ಯಾರೂ ಅದನ್ನ ಮುಟ್ಟಕ್ ಹೋಗ್ಬೇಡಿ. ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಆದ್ಮೇಲೆ ಏನೆಲ್ಲ ಆದ್ರೂ ನಾವು ಇನ್ನೂ ಇದೀವಿ ಅಂದ್ರೆ ಇನ್ನೂ ಒಂದೂವರೆ ತಾಸು ನಮ್ದು ಏನೂ ಕಿತ್ತೋಗಲ್ಲ. ದಯವಿಟ್ಟು ಸೈಲೆಂಟ್ ಆಗಿಡಿ, ನಿಮಗೂ ಡಿಸ್ಟರ್ಬೆನ್ಸ್ ಬೇಡ, ರಂಗದ ಮೇಲಿರುವ ಯಾರಿಗೂ ಡಿಸ್ಟರ್ಬೆನ್ಸ್. ಇಷ್ಟು ಹೇಳಿ ನಾನು ಬಂದ್ರೆ ಎಲ್ರು.
ನಾನು ಹುಟ್ಟಿದ್ದು ಬೆಂಗಳೂರಲ್ಲಿ. ನಮ್ಮ ತಂದೆ ಶ್ರೀ ಬಿ ವಿ ರಂಗಪ್ಪನವರು, ತಾಯಿ ಕೊಡಗಿನ ಸೋಮವಾರಪೇಟೆಯ ರಾಮಪ್ಪನವರು ಅಂತ. ನಾನು ಇಂಟರ್ಮೀಡಿಯೇಟ್ ಮಾಡುವ ಹೊತ್ತಿಗಾಗ್ಲೇ ನಮ್ಮ ತಂದೆ ಪಶು ಸಂಗೋಪನಾ ಇಲಾಖೆಯಲ್ಲಿ ಸಹಾಯಕ ಲೆಕ್ಕಾಧಿಕಾರಿಯಾಗಿದ್ದರು. ಕೊನೆ ಎರಡು ವರ್ಷ ಗೆಜೆಟೆಡ್ ಆಫೀಸರ್ ಆಗಿ ನಿವೃತ್ತರಾದ್ರು. ಆಗ ದೊರೆತ ಪ್ರಾವಿಡೆಂಟ್ ಹಣದಿಂದಲೇ ಮೂಡಿಗೆರೆಯಲ್ಲಿ ಕಾಡೊಂದನ್ನ ತಗೊಂಡು ಕಾಫಿ ತೋಟ ಮಾಡಿದ್ರು. ನನ್ನ ಮುಂದಿನ ವಿದ್ಯಾಭ್ಯಾಸಕ್ಕೆ ಅಂತ ನಾನು ಮೈಸೂರಿನ ಮಹಾರಾಜ ಕಾಲೇಜಿಗೆ ಬಂದಾಗ ಕುವೆಂಪು ಅವ್ರ ಬಗ್ಗೆ ನಮ್ಮ ಅಣ್ಣ ತುಂಬಾ ಮಾತಾಡ್ತಿದ್ರು. ನನಗೋ ಈ ಹುಡುಗರೊಂದಿಗಿನ ಕೋ ಎಜುಕೇಶನ್ ಬಗ್ಗೆ ಒಂದ್ ರೀತಿ ಭಯ ಇತ್ತು. ಅದು ಕೊನೆವರೆಗೂ ಹೋಗ್ಲಿಲ್ಲ ಅನ್ನಿ. ಕಾಲೇಜಿಗೆ ಬಂದು ಹಲವು ದಿನಗಳಾದ್ರೂ ಇಲ್ಲಿ ಆಸಕ್ತಿ ಅಥವಾ ಉತ್ಸಾಹ ಮೂಡಿಸುವಂತ ಯಾವುದೇ ಹೆಚ್ಚಿನ ಚಟುವಟಿಕೆಗಳು ಆಗ್ತಾನೆ ಇರಲಿಲ್ಲ.
ಯಾರು ಯಾರು ಮಾಡಿದ್ದು?
ಇನ್ಯಾರು? ತೇಜಸ್ವಿ. ಆ ಗುಂಡಾ ಶಾಸ್ತ್ರಿ ಬೇರೆ, ಏಯ್ ನೀನು ವಿ ಸಿ ಮಗ ಅನ್ನೋದು ನಿನ್ನ ಸುಮ್ಮನೆ ಬಿಟ್ಟಿದ್ದೀರಿ ಅಂತಂದ. ಇವನ್ಗಿನ್ನ ರೇಗಿ.
Good morning sir.
Good morning sir.
Good morning students, ಕೂತ್ಕೊಳ್ಳಿ. ಇವತ್ತಿನ ಪಾಠ ಫಿಲಾಸಫಿ ಆ್ಯಂಡ್ ಹ್ಯೂಮನ್ ಬೀಯಿಂಗ್.
ಯಾರ ಬಗ್ಗೆ ಮಾತಾಡ್ತಿದ್ರೆ?
ಏ, ತೇಜಸ್ವಿ ಬಗ್ಗೆ ಕಣೆ.
ಯಾರೇ ಆ ತೇಜಸ್ವಿ?
ಏಯ್, ಕುವೆಂಪು ಸರ್ ಮಗ ಇಲ್ವಾ, ಪೂರ್ಣಚಂದ್ರ ತೇಜಸ್ವಿ. ಅವ್ನ್ ದೊಡ್ಡ ತರ್ಲೆ, ಅವನಿರೋ ಕ್ಲಾಸಲ್ಲಿ ಬರೀ ಕಾಮಿಡಿ ಆಗ್ತಿರತ್ತಂತೆ.
ಕುವೆಂಪು ಅವ್ರಿಗೆ ಮಗ ಇದ್ದಾರಾ?
ಯಾಕೆ ಇರಬಾರ್ದಾ?
ಗೊತ್ತಿರ್ಲಿಲ್ಲ ಕಣೆ.
ಏ, ಅವ್ನಿನ್ನೊ.
ತೇಜಸ್ವಿ ನಾಟಕ ನೋಡಲು ಬಂದಂತಹ ಎಲ್ಲ ಕಲಾಭಿಮಾನಿಗಳಿಗೆ ತುಂಬು ಹೃದಯದ ನನ್ನಿ. ಈ ನಾಟಕವು ಶ್ರೀಮತಿ ರಾಜೇಶ್ವರಿ ತೇಜಸ್ವಿ ಅವರು ಬರೆದ ನನ್ನ ತೇಜಸ್ವಿ ಕೃತಿಯ ರಂಗರೂಪವಾಗಿದೆ. ಈ ರಂಗರೂಪಕ್ಕೆ ಅನುಮತಿ ಮಾಡಿಕೊಟ್ಟ ಶ್ರೀಮತಿ ಈಶಾನ್ಯ ಹಾಗೂ ಶ್ರೀಮತಿ ಸುಷ್ಮಿತಾ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ತಂಡದ ಪರಿಚಯ. ಸಂಗೀತ ಶ್ರೀ ಭರತ್ ಬಿಜೆ, ಹಾಗೂ ಗಾಯ ಪ್ರಚಾರ ಕಲೆ ವಿಭಿನ್ನ ಸಂತೋಷ್, ತಾಲೀಮಿನ ಸಂದರ್ಭದಲ್ಲಿ ಊಟದ ಸಹಾಯ ಮಾಡಿದಂಥ ಬಿಲ್ವಾ ಆರ್ಗ್ಯಾನಿಕ್ ಶಿಲ್ಪ ಅವರು ವೇದಿಕೆ ಮೇಲೆ ಬರಬೇಕು. ಈಗ ಪಾತ್ರದ ಪರಿಚಯ. ಕಾಲೇಜು ಹುಡುಗಿ ಪಾತ್ರದಲ್ಲಿ ನವ್ಯ ಶೆಟ್ಟಿ, ರಫಿ ಇನ್ನಿಸಾ ಬೇಗಂ ಅಕ್ಕನಾಗಿ ಜಿಂಕು ಹರಾದ ಪಾತ್ರದಲ್ಲಿ ಕಾತ್ಯಾಯಿನಿ ಮುರುಡೇಶ್ವರ, ಕಡಿದಾಳ್ ಶಾಮಣ್ಣನಾಗಿ ಹರಿ ಸಮಷ್ಟಿ, ಜೂಲಿ ಅಮ್ಮ ಹಾಗೂ ನಾಟಕದ ವಸ್ತ್ರ ವಿನ್ಯಾಸ ನಿಭಾಯಿಸಿದವರು ರಾಧಾರಾಣಿ, ತೇಜಸ್ವಿ ಪಾತ್ರದಲ್ಲಿ ಪರಂ ಕಲಾಮಾಧ್ಯಮ, ವಸ್ತ್ರವಿನ್ಯಾಸ ನಿರ್ಮಾಣ ಹಾಗೂ ರಾಜೇಶ್ವರಿ ತೇಜಸ್ವಿ ಪಾತ್ರದಲ್ಲಿ ಸವಿತಾ ಪರಂ, ಕೊನೆಯದಾಗಿ ರಂಗರೂಪ ಹಾಗೂ ನಿರ್ದೇಶನವನ್ನು ಮಾಡಿದಂಥವರು ಬಿ ಎಂ ಗಿರಿರಾಜ್ ಸರ್ ಅವರು. ಇದು ನಮ್ಮ ತಂಡ.
ಅದೇ ಈಗ ನೀವು ಡಿಸೈಡ್ ಮಾಡಿ ಚಪ್ಪಾಳೆ ತರ್ತೀರಾ ಹಿಂಗೆ ತರ್ತೀರಾ ಅಂತ ನೋಡ್ತೀನಿ. ಮುಖ್ಯವಾಗಿ ಇದು ಇಷ್ಟು ದಪ್ಪ ಕೃತಿಯ ಒಂದೂವರೆ ತಾಸಿನ ರಂಗರೂಪ. It's a failed attempt. ನಮ್ಗೆ ಮಾಡಬೇಕಾದ್ರೆ ಗೊತ್ತಿತ್ತು, but we thought will fail gracefully. ಯಾಕಂದ್ರೆ ದಯವಿಟ್ಟು ನೀವೇನಾದ್ರೂ ಈ ನಾಟಕದಲ್ಲಿ ಅಟ್ಲೀಸ್ಟ್ ಹತ್ತು ಪರ್ಸೆಂಟ್ ಆದ್ರೂ ನಿಮ್ಗೆ ಇಷ್ಟ ಆಗಿದೆ ಅಂತ ನಿಮ್ಗೆ ಅನ್ಸಿದ್ರೆ, ಅದ್ರಲ್ಲಿ ಯಾರ್ಕಾದ್ರೆ ಒಂದು ಟೆನ್ ಪರ್ಸೆಂಟ್ ಅಂಶ ಇದ್ರೂ ಕೂಡ ದಯವಿಟ್ಟು ಈ ಪುಸ್ತಕ ತಗೊಂಡು ಓದಿ. ಪ್ರೀತಿ, ದಾಂಪತ್ಯ ಅನ್ನೋದನ್ನ ನಾವು ರಾಜೇಶ್ವರಿ ಮೇಡಮ್ ಇಂದ ಕಲಿತೀವಿ. ಇನ್ನು ತೇಜಸ್ವಿ ಅವರು ಏನಾದ್ರೂ ಮಾಡ್ಬೋದು, ಯಾಕಂದ್ರೆ ಏನ್ ಬೇಕಾದ್ರೂ ನುಗ್ಬೋದಿತ್ತು, ಏನ್ ಬೇಕಾದ್ರೂ ಇದು ಮಾಡಿದ್ರು, ಆದ್ರೆ ಅದೊಂದು ಹಿಡಿದಿಟ್ಕೊಳ್ಳುವಂತಹ ಒಂದು ಶಕ್ತಿ ಏನಿದೆ ಅದು ರಾಜೇಶ್ವರಿ ಮೇಡಮ್ ಆಗಿದ್ರೆ. ಅಂಡ್ ಅದು ಅವ್ರು ಯಾವತ್ತೂ ಮುನ್ನೆಲೆಗೆ ಬರಲಿಲ್ಲ. ಈ ಬುಕ್ ಓದ್ಮೇಲೆನೆ ನಮ್ಗೆ ತೇಜಸ್ವಿ ಸರಿಯಾಗಿ ದಕ್ಕಿದ್ದು ಅಂತ ಹೇಳಿದ್ರು. ಅದೇ ಅವ್ರು ಹೇಳ್ತಾರಲ್ಲ, ಹೆಂಡತಿಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ ಗಂಡ ಯಾರು ಅಂತ. ಸೊ ಹಂಗೆ ಇದಾಗಿರುವಂಥದ್ದು. ಸೊ ಇದ್ರಲ್ಲಿ ಏನೇ ಫ್ಲಾಸ್ ಇದ್ರು I take complete responsibility. ಆದ್ರೆ ದಯವಿಟ್ಟು ಓದಿ ಈ ಪುಸ್ತಕವನ್ನ, ದಯವಿಟ್ಟು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅಂಡ್ ಇಂಥ ಒಂದು ಪ್ರಯತ್ನ ಆಗತ್ತೆ ಅಂತ ಗೊತ್ತಾಯ್ದಾಗೆ ನನಗೆ ನಮಗೆ ತುಂಬಾ ಜನ ಸಹಾಯ ಮಾಡಿದ್ರು. ಮುಖ್ಯವಾಗಿ ಅನು, ಪ್ರವರ ತಂಡದ ಅನು. ಎಲ್ರಿಗೂ ಗೊತ್ತಿರೋ ಹಂಗೆ ಅನು ತೇಜಸ್ವಿ ಅವರ ಅಣ್ಣನ ನೆನಪು ನಾಟಕದಲ್ಲಿ ಅವನೇ ತೇಜಸ್ವಿ ಪಾತ್ರ.
ಅಣ್ಣನೇ ನಿಂತ್ಕೊಂಡ್ರಲ್ಲ ಅವರೇ ಮಾಡೋದು. ಅವನು ಅವ್ರ ಸ್ಟೈಲು, ಅವ್ರು ನೋಡೋದು ಎಲ್ಲ ಹಂಗೆ.
ಅಣ್ಣನ ನೆನಪು ನಾಟಕ ಇದೆ. ಅವತ್ತು ಇಪ್ಪತ್ತೆಂಟಕ್ಕೆ ನಮ್ಮ ನಾಟಕ ಇದೆ ವ್ಯೋಮ ಥಿಯೇಟರ್ ಅಲ್ಲಿ ಜೆ ಪಿ ನಗರ.
ಇಪ್ಪತ್ತೆರಡಕ್ಕೆ.
ಅದಕ್ಕೆ ಟಿಕೆಟ್ ಇವತ್ತೇ ಕೊಡ್ತೀನಿ ನಾನು. ಸರಿ, ಇಪ್ಪತ್ತೇಳಕ್ಕೆ ಅಣ್ಣನ ನೆನಪು ನಾಟಕ ಇಲ್ಲೇ ಇದೆ, ಇದೇ ಕಲಾ ಗ್ರಾಮದಲ್ಲಿ. ಇಪ್ಪತ್ತೆಂಟಕ್ಕೆ ನಮ್ಮ ನಾಟಕ ಇದೆ, ಇದು ನಮ್ಮ ನನ್ನ ತೇಜಸ್ವಿ ವ್ಯೋಮ ಥಿಯೇಟ್ರಲ್ಲಿ ಜೆ ಪಿ ನಗರಕ್ಕೆ. ಅದಕ್ಕೆ ಟಿಕೆಟ್ ಈಗಲೇ ಇದೆ, ಯಾರಾದರೂ ತಗೊಳ್ಳೋದು ಇನ್ನೊಂದ್ಸಲ ನೋಡೋ ಧೈರ್ಯ ಇದ್ದರೆ ಖಂಡಿತ ನೋಡ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಐದು ನಿಮಿಷ ನೀವು ಆಮೇಲೆ ಟೈಮ್ ಕೊಟ್ಟರೆ ನಾವು ತೇಜಸ್ವಿ ಅವರ ಸ್ಕೂಟ್ರನ್ನ ಹೊರಗಡೆ ಇಟ್ಟಿರ್ತೀವಿ, ಒಂದು ಸ್ಟೂಲ್ ಇಟ್ಟಿರ್ತೀವಿ. ನಿಮ್ಗೆ ಏನೇ ಬೈಬೇಕು ಅಂತಿದ್ರು ಆ ಸ್ಟೂಲ್ ಮೇಲೆ ಆ ಸ್ಕೂಟ್ರಲ್ಲಿ ಕೂತ್ಕೊಂಡು ಹೇಳ್ಬೋದು. ಕೆಟ್ಟದಾಗಿರೋದನ್ನ ನಾವು ಎಡಿಟ್ ಮಾಡ್ಕೋತೀವಿ, ಸೊ ಏನು ಬೇಕಾದ್ರೆ ಹೇಳಿ, ಒಳ್ಳೇದಿರೋದನ್ನ ನಾವೇ ಎಡಿಟ್ ಮಾಡ್ಕೊಂಡು ಹಾಕತ್ತೀವಿ. ಆ್ಯಸ್ you know ಪರ Kalamadhyam Param is very good at editing, ಹಂಗೆಲ್ಲ ಆಗಿದೆ. ಆಮೇಲೆ ಇದು ಯೂಶ್ವಲಿ ಎಲ್ಲ ಗೊತ್ತಿ, ಹೆಚ್ಚಿನ ನಾಟಕ ನೋಡೋರಿಗೆ ಗೊತ್ತಿರುತ್ತೆ, ಒಂದು ನಾಟಕ ಸರಿಯಾಗಿ ರೂಪುಗೊಳ್ಳಲಿಕ್ಕೆ ಒಂದು ಹದಿನಾಲ್ಕು ಹದಿನೈದು ಶೋ ಆಗಬೇಕು. ಅಲ್ಲಿ ತನಕ ಅದು ಹಸಿಮಣ್ಣಿನ ಇದರಲ್ಲೇ ಹದವಾಗ್ತಾ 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 ಹೋಗ್ತಾ ಇರುತ್ತೆ. ಸೊ ಮೊದಲ ಪ್ರಯತ್ನದಲ್ಲೇ ನೀವು ಇಷ್ಟೆಲ್ಲ ಜನ ಸೇರಿರೋದು ನಮಗೆ ಆತಂಕ, ಭಯ, ಜವಾಬ್ದಾರಿ ಎಲ್ಲ ಆಗಿದೆ. ಸೊ ಹಾಗಾಗಿ ತುಂಬ thanks. ಇಲ್ಲಿ ನೆಲದ ಮೇಲೆ ಕೂತ್ಕೊಂಡು ನಾಟಕ ನೋಡ್ತೀವಿ ಅಂತೆಲ್ಲ ಹೇಳಿ ಬಂದಿರುವಂಥ ನಿಮ್ಮೆಲ್ಲರಿಗೂ ತುಂಬ ಹೃದಯದ ನನ್ನಿ. ಇನ್ಯಾರು ಮಿಸ್ ಮಾಡಿದ್ದೀನಿ? ಹರ್ಷ, ಹಾಂ, ಅದು ಅವ್ರು ಇವತ್ತು ಬೆಳಗ್ಗೆ ಬಂದು ಸೇರ್ಕೊಂಡು ಹರ್ಷ. ಮತ್ತು ಅಲ್ಲಿ ಟಿಕೆಟ್ ಹರಿತಾ ಇದ್ದಂಥ ನಮ್ಮ ಪ್ರವರ ತಂಡದ ಬಳಗದವರೆಲ್ಲರಿಗೂ ಮತ್ತು ಉಳಿದ ಪ್ರವೀಣಿಗೂ. ಆಮೇಲೆ ನಂದೀಶ್ ಅವರು ಹೊರಗಡೆ ಬುಕ್ ಹಾಕಿದ್ದೀವಿ, ದಯವಿಟ್ಟು ಇದು ಆಲ್ಮೋಸ್ಟ್ ಎಲ್ಲರೂ ತೇಜಸ್ವಿ ಫ್ಯಾನ್ಸೇ ಇರ್ತೀರಾ, ಇಲ್ಲದೇ ಇದ್ರು ಇದ್ರಲ್ಲಿ ಯಾವ್ದು ಈ ಕತೆ ಮಿಸ್ ಆಯ್ತು ಆ ಕತೆ ಮಿಸ್ ಆಯ್ತು ಅಂತಿದ್ರೆ ಆ ಬುಕ್ಕನ್ನು ಅಲ್ಲಿಂದ ತಗೋಬೋದು, ಡಿಸ್ಕೌಂಟ್ ನಾವು ಕೊಡಲ್ಲ. ಇವತ್ತು ಬರ್ತ್ಡೇ ತೇಜಸ್ವಿ ಅವ್ರದ್ದು, ನಾವು ಕೇಕ್ ಗೀಕ್ ಎಲ್ಲ ಏನು ಕಟ್ ಮಾಡಿ, ಯಾಕಂದ್ರೆ ಅವ್ರಿಗೆ ಇಷ್ಟ ಇರಲಿಲ್ಲ. ಕಾಡಂದಿ ಓಟ್ ತರೋಣ ಅಂದ್ರೆ ಸರ್ಕಾರದವ್ರಿಗೆ ಜಾಗ ಕೊಡಲ್ಲ. ಇದೆಲ್ಲ ಆಗಿರೋದ್ರಿಂದ ಇವತ್ತು ಮುಗಿದ್ಕೊಂಡ್ವಿ. ತುಂಬಾ thanks ನೀವೆಲ್ಲ ಬಂದಿರೋದಕ್ಕೆ. ಒಂದು ಅದಮ್ಯ ಚೇತನದ ಅದಕ್ಕಿಂತ ಅದಮ್ಯವಾಗಿ ಪ್ರೀತಿಸಿದಂಥ ಈ ಗಂಡ ಹೆಂಡತಿಯ ಕಥೆಯನ್ನ ಹೇಳಲಿಕ್ಕೆ ನಮಗೆ ಹೆಮ್ಮೆ ಇದೆ. ಬಂದ ನಿಮ್ಮೆಲ್ಲರಿಗೂ ಇನ್ನೂ ತುಂಬ ಹೃದಯದ ನನ್ನಿ. ಜೈ ಕರ್ನಾಟಕ ಮಾತೆ. ಒಂದ್ಸಲ ಎಲ್ಲರೂ ಜೋರಾಗಿ ಕಿರ್ಚ್ಬಿಡೋಣ ಹ್ಯಾಪಿ ಬರ್ಡೇ ತೇಜಸ್ವಿ ಅಂತ. ಎಸ್, ಇಡೀ ಹಾಡೇ ಹಾಡ್ಬಿಡೋದು ಅನ್ಸುತ್ತೆ. ಮಾಡಿ happy birthday.
Birthday to you. Happy birthday to you. Happy birthday to you, Tejasvi. Happy birthday to you.
ಪ್ರೀತಿ ಗೌರವವನ್ನು ಧಾರಾಕಾರವಾಗಿ ಕೊಡ್ತೀವಿ, ದಯವಿಟ್ಟು ಸ್ವೀಕರಿಸಬೇಕು. ಧನ್ಯವಾದ ತಮಗೆ.
Hosamane Murthy sir Kannada ಸಿನಿಮಾದ ಬಹು ಬೇಡಿಕೆಯ ಕಲಾ ನಿರ್ದೇಶಕರು. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳ ಕಲಾ ನಿರ್ದೇಶನ ಮಾಡಿದ್ದಾರೆ ಅವರು. ಅವರು ಸರ್ ತೇಜಸ್ವಿ ನಾಟಕ ಸರ್ ಅಂತ ಕೇಳಿದ್ದಕ್ಕೆ ಅವರೇ ಎರಡನೇ ಮಾತಾಡದೆ ಬಂದು ಬ ಒಂದು ಮೂರ್ನಾಲ್ಕು ದಿವಸ ನಮ್ಮ ಮನೆಗೆ ಬಂದ್ಬಿಟ್ಟಿದ್ರು ಅವರು. ಬಂದು ನೀಟಾಗಿ ಇಲ್ಲಿ ನೋಡಿದಂಥ ಅನೇಕ ವಿಚಾರಗಳನ್ನ ಅವರು ತುಂಬ ಸೂಕ್ಷ್ಮವಾದ ವಿಚಾರಗಳನ್ನ ನಮಗೆ ರಂಗದ ಮೇಲೆ ತರೋಕ್ಕೆ ಸಹಾಯ ಮಾಡಿದರು. ಸರ್, ನಿಮ್ಮ ಪಾದಕ್ಕೂ ಶರಣು ಸರ್. ಆಮೇಲೆ ನಮ್ಮ ತಾಲೀಮು ನಡೀತಾ ಇದ್ದಿದ್ದು ವಾರಾಂತ್ಯಗಳಲ್ಲಿ, ಅವಾಗ ಫಿಫ್ಟಿ ಫಿಫ್ಟಿ ಅಂತ ಕರಿಬೋದು ಆ್ಯಕ್ಚುಲಿ. ನಮ್ಮ ಸಹೋದರಿ ನಮ್ಮ ಶಿಲ್ಪಕ ಶಿಲ್ಪಕ ಅವರು ಅವ್ರದ್ದು ಬಿಲ್ವ ಆರ್ಗ್ಯಾನಿಕ್ಸ್ ಅಂತ ಒಂದು ಫುಡ್ ಇದಿದೆ, ಕಂಪನಿ ಇದೆ. ಸೊ ಅವರು ಮನೆಯಿಂದ ಡಬ್ಬಿಗಟ್ಟಲೆ ಊಟನ ಮಾಡಿ ಒಂದು ಇಪ್ಪತ್ತು ಜನಕ್ಕೆ ಊಟ ಮಾಡಿ, ಅದು ನಾವು ತೊಗೊಂಡೋಗುವಂಥ ರಿಸ್ಕು ತೊಗೊಂಡಿಲ್ಲ. ಅವ್ರ ಮನೆಯಿಂದನೇ ಇವತ್ತೆಲ್ಲ ಫೆಸಿಲಿಟಿ ಬಳಸ್ಕೊಂಡು ಕಳಿಸ್ತಾ ಇದ್ರು ಊಟ, ತುಂಬ ಚೆನ್ನಾಗಿತ್ತು. ಹಾಗೆ ರಿಹರ್ಸಲ್ ಮುಗೀತು ಅಂತ ಅವ್ರು ನಿಲ್ಸೋದು ಬೇಡ, ಇನ್ನೊಂದಷ್ಟು ಊಟ ಕಳಿಸ್ಲಿ ನಮಗೆ ಅಂತ ಕೇಳ್ತೀವಿ. ಸೊ ಹಾಗಾಗಿ thank you so much ಅಕ್ಕ, ನಿಮಗೆ ಬಿಲ್ವಾಗೆಲ್ಲ ಒಳ್ಳೇದಾಗಲಿ. ಹಾಗಾಗಿ ಅನು ಅನು ನನ್ನ ಸಹೋದರ, ಅಣ್ಣ ಅನ್ಬೇಕು ತಮ್ಮ ಅನ್ಬೇಕು, ನೀವು ಹೇಳ್ಬೇಕು ನನಗೆ. ಸೊ ಅಂದರೆ ಒಂದು ತಂಡ ಇನ್ನೊಂದು ತಂಡದ ಜೊತೆಗೆ ಗೊತ್ತೋ ಗೊತ್ತಿಲ್ಲದೆ ಒಳಗಡೆ ಒಂದು ಗೌಪ್ಯತೆ ಇರುತ್ತೆ, ರಂಗಭೂಮಿ ತಂಡನೋ ಅಥವಾ ಇನ್ನೊಂದು ಯಾವುದು. ಆದರೆ ಹನು ಎಂಥ ಸಹೃದಯಿ ಅಂತಂದರೆ ನಮ್ಮ ಈ ನಾಟಕಕ್ಕೆ ಅನುಮತಿಯಿಂದ ಹಿಡಿದು, ಸುಸ್ಮಿತಾ ಅವ್ರ ಹತ್ರ ಅನುಮತಿಯಿಂದ ಹಿಡಿದು ಈ ಬರೋವರೆಗೂ ನಾವು ಪ್ರತಿ ಹಂತದಲ್ಲೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ನಾವು ಥಿಯೇಟ್ರನ್ನ ಆರ್ಗನೈಸ್ ಮಾಡಿದ್ದು ತುಂಬ ಅಪರೂಪ ಆಗ್ಬಿಟ್ಟಿತ್ತು. ತುಂಬ ಹಿಂದೆ ಹತ್ತು ವರ್ಷದಿಂದ ವಾರ್ಡ್ ನಂಬರ್ ಸಿಕ್ಸ್ ನಾಟಕ ಮಾಡಿದ್ಬಿಟ್ರೆ ಬೇರೆ ತಂಡಗಳಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ. ಆರ್ಗನೈಸ್ ಮಾಡೋಕ್ಕೆ ಬಂದಾಗ ಅದು ಸವ ಜ ಸವಾಲುಗಳು ಬೇರೆ ಬೇರೆ, ಅದನ್ನೆಲ್ಲ ನಂಗೆ ಭಾಳ ಸರಳ ಮಾಡಿದ್ದು ನನ್ನ ಗೆಳೆಯ ಹನು ಅಣ್ಣ. Thank you so much ನಿಮಗೆ ಅಣ್ಣ, thank you. ನಮ್ಮ ಜೊತೆಗೆ ಇವತ್ತು ಬಹಳ ವಿಶೇಷವಾದ ಒಬ್ಬರು ಅತಿಥಿ ಇದ್ದಾರೆ. ನಾನು ಅವರಿಗೆ ತಮಾಷೆ ಹೇಳೋದ್ನೋ ಅಥವಾ ನಿಜಕ್ಕೂ ಸೀರಿಯಸ್ ಆಗಿ ಹೇಳೋದ್ನೋ ಗೊತ್ತಿಲ್ಲ. ಡಾಕ್ಟರ್ ಪ್ರದೀಪ್ ಕೆಂಜಿಗೆ ಅವರು ನಮ್ಮ ಜೊತೆಗಿದ್ದಾರೆ. ಪ್ಯಾಪಿಲಾನ್, ತೇಜಸ್ವಿ ಪ್ಯಾಪಿಲಾನ್ ನೀವು ಓದಿದರೆ ಅದರ one of the co writer ನಮ್ಮ ಪ ಪ್ರದೀಪ್ ಕೆಂಜಿಗೆ ಅವರು. ಆ್ಯಂಡ್ ಅಷ್ಟು ಮಾತ್ರ ಅಲ್ಲ, ಇತ್ತೀಚೆಗೆ ಅವ್ರದ್ದು ನರವಾನರ ಅಂತ ಒಂದು ಪುಸ್ತಕ ಬಂದಿದೆ, ನೀವೆಲ್ಲರೂ ಓದಲೇಬೇಕು ನರವಾನರ. ಯಾಕಂದ್ರೆ ಎಷ್ಟು ಚೆನ್ನಾಗಿದೆ ಆ ಪುಸ್ತಕ ಅಂತಂದರೆ ಅದು ಈ ಏಪ್ಸ್ ಅದ್ರ ಬಗ್ಗೆ ಏನು ನೀವು ಸಿನಿಮಾ ನೋಡ್ತಿರಲ್ಲ, ಇಂಗ್ಲೀಷ್ ಸಿನಿಮಾ, ಅದಕ್ಕಿಂತಲೂ ಹತ್ತು ಪಟ್ಟು ಥ್ರಿಲ್ ಕೊಡುವಂಥ ಕಾದಂಬರಿ ರೂಪದ ಏಪ್ಸ್ಗಳ ಕುರಿತಾದಂಥ ಒಂದು ಪುಸ್ತಕ ಮಾಡಿದ್ದಾರೆ ನಮ್ಮ ಪ್ರದೀಪ್ ಕೆಂಜಿಗೆ. ನಾವು ಅನ್ಕೋತಾ ಇದ್ವಿ ತೇಜಸ್ವಿ ನಂತರ ಮುಗ್ದೇ ಹೋಯ್ತು ನಾವು ಎರ ಸೈನ್ಸ್ನ ಭಾಳ ಇಂಟ್ರೆಸ್ಟಿಂಗ್ ಆಗಿ ಹೇಳೋದಂಥದ್ದು. ಆದರೆ ನಿಜಕ್ಕೂ ಎಲ್ಲ ಆಶಾ ಕಿರಣ ನಾನು ಇಡೀ ಪುಸ್ತಕ ಒಂದೇ ಸಿಟ್ಟಿಂಗಲ್ಲಿ ಓದಿದೆ, ನಾನು ಭಾಳ ಚೆನ್ನಾಗಿದೆ ಆ ಪುಸ್ತಕ. ಸೊ ಹಾಗಾಗಿ thank you sir. And ಅವ್ರು ನಿನ್ನೆ ನಿನ್ನೆ ಇವತ್ತು ಬೆಳಗ್ಗೆ ಕರೆ ಮಾಡಿದ್ರು, ಏ ನಾನು ನೆಲದ ಮೇಲೆ ಬೇಕಾದ್ರೆ ಕೂರ್ತೀನಿ ಮಾರಾಯ, ನನಗೊಂದು ನಾಲ್ಕೈದು ಟಿಕೆಟ್ ಕೊಡು ಅಂತ. ನೆಲದ ಮೇಲೆ ಕೂರ್ಬೇಕು ಅಂತ ನಾನು ಭಾಳ ಸ್ಟ್ರಿಕ್ಟಾಗಿ ಹೇಳ್ಬೇಕು, ನೆಲದ ಮೇಲೆ ಕೂತು ನೋಡಿದ್ರು ಅವ್ರು ಇವತ್ತು. Sorry sir. ಯಾರು ಕುವೆಂಪುನ ಹೇಳಿದ್ದಾರೆ ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಮುಖ್ಯರಲ್ಲ ಅಂತ. ಕರೀದೇ ಇದ್ದವ್ರು ದಯವಿಟ್ಟು ನಾವು ಚಿಕ್ಕವರಾರು ದೊಡ್ಡವರು ಅಂತ ಅನ್ಕೋಬೇಡಿ, ನಾಟಕಕ್ಕೆ ಬನ್ನಿ, ಪ್ರೋತ್ಸಾಹಿಸಿ. ತಪ್ಪುಗಳಿದ್ದೇ ಇರ್ತವೆ. ಗಿರೀಶ್ ಸರ್ ಸಂಜೆ ರಿಹರ್ಸಲ್ ಟೈಮಲ್ಲಿ ಹೇಳ್ತಾ ಇದ್ರು, ಅಂದರೆ ಏ- ಏನೇ ಸಿನಿಮಾ ಯೂಟ್ಯೂಬ್ ಇನ್ನೊಂದು ಮತ್ತೊಂದು ಮಾಡಿ ಜನ ಎಷ್ಟೇ ನಮಸ್ಕಾರ ಹಾಕಿದ್ರು ನಾಟಕ ಮಾಡೋದು ಕೊಡೋ ಖುಷಿ ಬೇರೆ ನಮ್ಮದು. ಅದು ನಮ್ಗೆ ಅದ್ರಲ್ಲಿ ಏನು ಸಿಗಲ್ಲ, ಬೈ ಟು ಟೀ ನಿಮ್ಮನ್ನು ಚಪ್ಪಾಳೆ ಬಿಟ್ಟರೆ. ಆದರೆ ಅದನ್ನು ಮಾಡುವಾಗ ಆ ಒಂದು ಪ್ರಾಸೆಸ್ ಇದೆಯಲ್ಲ, ಆ ಪ್ರಕ್ರಿಯೆ, ಅದು ಬಹಳ ಸಂತೋಷ ಕೊಡುತ್ತೆ. ಇದಾದಮೇಲೆ ನೆನಪು ಕೂಡ ಉಳಿಯುತ್ತೆ. ದಯವಿಟ್ಟು ಆ ಟಿಕೆಟ್ಗಳನ್ನ ಇಟ್ಕೊಳ್ಳಿ ನಿಮ್ಮಲ್ಲಿ. ಯಾವತ್ತೋ ಒಂದು ದಿನಕ್ಕೆ ನಿಮ್ಗೆ ಅದು, ಓ ನಾನೊಂದು ಐದು ವರ್ಷದಿಂದ ಹತ್ತು ವರ್ಷದಿಂದ ಹೋಗಿದ್ದೆ ಅಂತ ನೆನಪಾಗ್ಬೋದು ನಿಮಗೆ. ನಾನು ಯಾವಾಗ ಒಂದು ಹತ್ತು ವರ್ಷದಿಂದ ಟಿಕೆಟ್ ಸಿಕ್ಕಾಗ ಎಷ್ಟು ಸಂತೋಷ ಆಗುತ್ತೆ, ಹಳೆ ನೆನಪುಗಳು. ಆ ಥರದ್ದು ಇಟ್ಕೊಳ್ಳಿ ಅಂತ ಕೇಳ್ತಾ ಮತ್ತೊಮ್ಮೆ ಸ್ವಕಾರ್ಯ ಕೂಡ ಚೂರು ಮಾಡ್ಕೋತೀನಿ. ಸೆಪ್ಟೆಂಬರ್ ಇಪ್ಪತ್ತೆಂಟು
ನಾನು ಈಗ ಹೇಳಲ್ಲ, ಇವತ್ತಿಗೆ ಕರ್ವಾಲೋಗೆ ಐವತ್ತು ವರ್ಷ ಅಂತ.
ಹಾಂ
ಮೈಸೂರಲ್ಲಿ ದುಬಾರಿ ಸೆಲೆಬ್ರೇಷನ್ ಮಾಡೋದು.
ಸೆಲೆಬ್ರೇಟ್ ಮಾಡ್ತಿದಾರಂತೆ, ನಾವು ಗೊತ್ತಿಲ್ಲ, ಹಿಂಗೆ ಸೆಲೆಬ್ರೇಟ್
ಮಾಡ್ತಾ ಇದ್ದೀವಿ ನಾವು ಕರ್ವ.
ಮೈಸೂರಲ್ಲಿ ಸೆಲೆಬ್ರೇಷನ್.
ಆದರೆ ಪುಸ್ತಕಗಳನ್ನು ಓದಿ ದಯವಿಟ್ಟು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಯಾಕಂದ್ರೆ ಅದು ಓದು ಕರತಲ ರಂಗಭೂಮಿ, ಕುವೆಂಪುನ ಹೇಳಿದ್ದಾರೆ. ಸೊ ಕರ ಕರತಲ ರಂಗಭೂಮಿ ಅದು. ಸೊ ಓದಿ ನಾಟಕಕ್ಕೆ ಬನ್ನಿ. ಸೆಪ್ಟೆಂಬರ್ ಇಪ್ಪತ್ತೆಂಟು ನನ್ನ ತೇಜಸ್ವಿ, ಆ್ಯಂಡ್ ಸೆಪ್ಟೆಂಬರ್ ಇಪ್ಪತ್ತೇಳು ಅಣ್ಣನ ನೆನಪು. ತೇಜಸ್ವಿ ಯೂನಿವರ್ಸ್ ಎಲ್ರಿಗೂ ಒಳ್ಳೆಯದಾಗಲಿ. ಶುಭ.
ಗೈಸ್, ನಾಟಕ ಎಲ್ಲ ಮುಗೀತು. ಸರ್ ಎಲ್ಲ ಇಲ್ಲೇ ಇದ್ದಾರೆ ನೋಡಿ. ಸರ್ ಜೊತೆ ಎಲ್ಲ ಫೋಟೋ ತಗೊಂಡೆ, ಮಾತಾಡೋಕ್ಕಿದೆ, ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡ್ತಿದ್ದೀನಿ.
ನನ್ನ ತೇಜಸ್ವಿ ರಾಜೇಶ್ವರಿ ತೇಜಸ್ವಿ ಮೇಡಮ್ ಅವರು ಬರೆದಂತಹ ಪುಸ್ತಕ ಅವರ ಪತಿ ತೇಜಸ್ವಿ ಅವ್ರ ಬಗ್ಗೆ. ಅಂದರೆ ಕನ್ನಡದಲ್ಲಿ ಬಹಳ ಅಪರೂಪದ ಕೃತಿ ಪುಸ್ತಕ. ಅಂದರೆ ತನ್ನ ಪತಿಯ ಬಗ್ಗೆ ನನ್ನ ಅಂತ ಅನ್ನೋ ವಿಶೇಷಣ ಸೇರಿಸೋದಿದೆಯಲ್ಲ, ಅದು ಬಹಳ ಅಪರೂಪದ್ದು. ಯಾಕೆಂದರೆ ಒಂದು ಹಂತ ಆದ ನಂತರ ಪತಿ ಪತ್ನಿಯರಲ್ಲಿ, ಪತ್ನಿಗೆ ಪತಿಯರಲ್ಲಿ ಅನೇ ಏನೇನೋ ಹುಳುಕುಗಳು, ಕೊರತೆಗಳು, ಸಣ್ಣತನಗಳು ಕಾಣಬಹುದೇನೋ. ಆದರೆ ತೇಜಸ್ವಿ ಅವರಿಗೆ ನನ್ನ ತೇಜಸ್ವಿ, ನನ್ನ ಅಂತ ಅನ್ನೋ ಸೇರಿಸ್ಬೇಕು ಅಂದರೆ ಆತ ಎಷ್ಟು ವಿಶೇಷವಾಗಿದ್ರು ಕೊನೆವರೆಗೂ ಅಂತ ಅನ್ನೋದು ಆ ಪುಸ್ತಕದಲ್ಲಿ ಗೊತ್ತಾಗ್ತಿತ್ತು. ನನಗೆ ಈ ಪುಸ್ತಕ ನಾನು ತೇಜಸ್ವಿ ಡಾಕ್ಯುಮೆಂಟ್ರಿ ಮತ್ತೆ ಮತ್ತೆ ತೇಜಸ್ವಿ ಎರಡು ಸಾವಿರದ ಹನ್ನೆರಡರಲ್ಲಿ ಮಾಡಿದಾಗಿಂದ ಕಾಡ್ತಿತ್ತು. ಯಾಕಂದ್ರೆ ಅವಾಗಿಂದ ಓದ್ತಿದ್ದೆ ನಾನು. ಅದನ್ನೇನಾದರೂ ಒಂದು ಮಾಡಬೇಕು ಹೇಗಾದರೂ ಅಂತ ಅನ್ಕೋತಿದ್ವಿ. ಸಿನಿಮಾ ಮಾಡೋಕೆ ನಮಗೆ ಯೋಗ್ಯತೆ ಇಲ್ಲ, ಅಷ್ಟು ಹಣಕಾಸು ಇತ್ಯಾದಿ. ನಾಟಕ ಮಾಡ್ಬೋದು ಅಂತ ಅಂದಾಗ ತುಂಬ ವರ್ಷ ಚರ್ಚೆ ಮಾಡಿ ಏನೇನೋ ಮಾಡಿ ಕೊನೆಗೆ ಬಿ ಎಂ ಗಿರಿರಾಜ್ ಅವರ ಪ್ರವೇಶದಿಂದ ಈ ನಾಟಕ ಸಾಧ್ಯ ಆಯಿತು. ಅವರು ಅದನ್ನು ಅದ್ಭುತವಾಗಿ ರಂಗಕ್ಕೆ ಬರೆದು ನಿರ್ದೇಶನ ಮಾಡಿದ್ದಾರೆ. ನಾವು ಅನೇಕ ತಪ್ಪುಗಳ ನಡುವೆ ಮಾಡಿದ್ದೇವೆ. ರಂಗಭೂಮಿ ಯಾವತ್ತೂ ಅದು ಪರಿಷ್ಕೃತ ಆಗ್ತಾನೆ ಹೋಗ್ತಿರುತ್ತೆ. ಸಿನಿಮಾ ಥರ ಅಲ್ಲ, ಮಾಡಿಬಿಟ್ರೆ ಮುಗಿದೋಯ್ತು ಜೀವನ ಪೂರಿ ಪೂರ್ತಿ ಅದೇ ಅಂತಲ್ಲ. ಎಷ್ಟೇ ಸಾವಿರ ಎಷ್ಟೇ ಲಕ್ಷ ನಾಟಕಗಳು ಶೋ ಆದರೂ ಕೂಡ ಅದು ಹೊಸ ನಾಟಕವೇ, ಹೊಸ ಪ್ರಯೋಗವೇ. ಹಾಗಾಗಿ ನನ್ನ ತೇಜಸ್ವಿ ನಾಟಕ ಒಂದು ವಿಶೇಷ ಕಲಾ ಮಾಧ್ಯಮಕ್ಕೆ. ತೇಜಸ್ವಿ ಪಾತ್ರ ಮಾಡಿದ್ದು ಅವರ ಒಂದು ಕಣ ಹಿಡಿಯೋ ಪ್ರಯತ್ನ ಪಟ್ಟಿರ್ಬೋದು ನಾನಷ್ಟೇ. ಇನ್ನು ಸಾವಿರಾರು ಮೈಲ್ ಹೋಗೋಕಿದೆ, ನೋಡೋಣ. ನೋಡಿದ ಎಲ್ರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ.
ನನ್ನ ತೇಜಸ್ವಿ ನಾಟಕ ನೋಡೋಕೆ ಬಂದಿದ್ವಿ. ನನಗೆ kalamadhyama ಪ್ರೀತಿಸ್ಬೇಕಾದ್ರೆ ನಾವು ಫಸ್ಟು ಇನ್ನೂ ಈ ಮಟ್ಟದೆಲ್ಲ ವಿಡಿಯೋಗಳು ಮತ್ತು ಅವ್ರಿಗೆ ಇಷ್ಟೊಂದು ವ್ಯೂವರ್ಸ್ಗಳು ಇರಲಿಲ್ಲ. ಅದಕ್ಕೆ ಕಾರಣ ಯಾವುದು ಅಂದರೆ ತೇಜಸ್ವಿ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡಿದರು, ಮತ್ತು ಅದ್ರ ಜೊತೆಗೆ ಮರಿಯಮ್ಮನಹಳ್ಳಿ ನಾಗರತ್ನಮ್ಮ ಅವ್ರ ಬಗ್ಗೆನೂ ಡಾಕ್ಯುಮೆಂಟ್ರಿ ಮಾಡಿದ್ರು. ಅವೆರಡೂ ಡಾಕ್ ನೋಡ್ಬಿಟ್ಟು ನಾನು ಪರಮೇಶ್ವರ್ ಅವ್ರಿಗೆ ಫೋನ್ ಮಾಡಿದ್ದೆ, ಅವಾಗ ವಿಶ್ ಮಾಡಿದ್ದೆ. ಈಗ ನಾಟಕ ನೋಡಿದೆ ಬಂದು, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಗಿರಿರಾಜ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಈ ಪುಸ್ತಕನ ಓದಿ ಅಂತ ಹೇಳಿದ್ರು. ಈ ಪುಸ್ತಕದಲ್ಲಿರುವಷ್ಟು ಹೊತ್ತು ನಾಟಕ ಮಾಡೋಕ್ಕಾಗಿಲ್ಲ ನಾವು ಅಂತ ಹೇಳಿದ್ರು ಅವರು. ಬಟ್ ಖಂಡಿತ ನಾನು ಪುಸ್ತಕ ಓದಿಲ್ಲ, ತಗೊಂಡು ಓದ್ತೀನಿ ಅಂತ. ತುಂಬ ಚೆನ್ನಾಗಿ ಬಂದಿದೆ ಸರ್ ನಾಟಕ, ಫೈನ್.
ನಮಸ್ಕಾರ. ಇದು ನನ್ನ ತೇಜಸ್ವಿ ನಾಟಕ ಮೊದಲನೇ ಇನ್ನಿಂಗ್ಸ್ ಅಲ್ಲೇ ಆನ್ ಡೆಬ್ಯೂ ಸೆಂಚುರಿ ಹೊಡೆದ್ಬಿಟ್ಟಿದ್ದಾರೆ. ತೇಜಸ್ವಿ ಅವರ ಪ್ರೇಮ ಪ್ರೇಮದ ಬದುಕನ್ನ ಇಲ್ಲಿವರೆಗೆ ಯಾರು ಬರೆದು ಇಲ್ಲ, ಅವರು ಬರ್ಕೊಂಡಿರ್ಲಿಲ್ಲ. ಅದನ್ನ ರಾಜೇಶ್ವರಿ ಅವರು ಬರೆದಿದ್ದಾರೆ ಅದ್ಭುತವಾಗಿ. ಇಲ್ಲಿ ಅವರ ಸಂಸಾರಿಕ ಬದುಕನ್ನ ತುಂಬಾ ಚೆನ್ನಾಗಿ ರಂಗ ಇದಕ್ಕೆ ತಂದಿದ್ದಾರೆ. ಅವರಿಗೆ ಹಾರ್ದಿಕ ಶುಭಾಶಯಗಳು. ಹೆಚ್ಚಾಗಿ ಇದು ತೇಜಸ್ವಿಯವರ ಸ್ವಂತ ಬದುಕು ಆ, ಗೊತ್ತಿಲ್ಲದೆ ಇದ್ದವರಿಗೆ ಒಂಥರ ಚೆನ್ನಾಗಿ ಎಕ್ಸ್ಪೋಸ್ ಕೊಡುತ್ತೆ ಅವರ ಖಾಸಗಿ ಖಾಸಗಿ ಬದುಕಿಗೆ. ಅದೇ ಕೆಲವರಿಗೆ ಇಷ್ಟ ಆಗುತ್ತೆ. ಸೊ ನಾನು ಅವರ ಸಾಹಿತ್ಯ, ಅವರ ಇತರ ಅಚೀವ್ಮೆಂಟ್ಸನ್ನ ಬೇರೆ ಎಲ್ಲ ಕಡೆ ಹೈಲೈಟ್ ಆಗಿದೆ. ಅವರ ನಾಟಕಗಳು ಬೇರೆ ಥರದಲ್ಲಿದೆ. ಆದರೆ ಇದು ಅವರ ಸ್ವಂತ ಖಾಸಗಿ ಬದುಕನ್ನೇ ಹೇಳೋದ್ರಿಂದ ಯಂಗ್ಸ್ಟರ್ಸಿಗೆ, ಅದರಲ್ಲೂ ಮಹಿಳೆಯರಿಗಂತೂ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಅವರ ಇದರಿಂದನೇ, ಪ್ರತಿಕ್ರಿಯೆಯಿಂದನೇ ನಾನು ನೋಡಿದೆ. It's an excellent effort. I congratulate ಎಲ್ಲರಿಗೂ.
ಫ್ರೆಂಡ್ಸ್, ನಾಟಕ ಎಲ್ಲ ಮುಗೀತು. ಸರ್ ಮತ್ತು ಮೇಡಮ್ ಹತ್ರ ವೀಡಿಯೋ ಮತ್ತು ಫೋಟೋ ಎಲ್ಲ ತಗೊಂಬಂದೆ. ಮತ್ತು ಒಂದಿಬ್ಬರು ಆಡಿಯನ್ಸ್ ಹತ್ರನೂ ವೀಡಿಯೋ ರೆಕಾರ್ಡ್ ಮಾಡ್ಕೊಂಡೆ. ನಾಟಕ ತುಂಬ ಚೆನ್ನಾಗಿತ್ತು. ನಾಟಕದ್ದು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಬಿಟ್ಟಿಲ್ಲ, ಯಾಕಂದರೆ ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಜಾಸ್ತಿ ವೀಡಿಯೋ ಮಾಡೋಕೆ ಹೋಗಿಲ್ಲ. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.